ನಮಸ್ತೆ, ನಮಸ್ಕಾರ. HISTORY WITH KARTIK YouTube ಚಾನಲ್ಗೆ ಸ್ವಾಗತ. ನಾನು Kartik Raikar. ಇವತ್ತಿನ ತರಗತಿಯಲ್ಲಿ ಇತಿಹಾಸಕಾರರು ಇತಿಹಾಸವನ್ನ ಹೇಗೆ ಬರೀತಾರೆ ಅನ್ನುವಂಥದ್ದು ಬ್ರೀಫ್ ಆಗಿ ಒಬ್ಬ ಇತಿಹಾಸ ಪ್ರೇಮಿಗಳಾಗಿ ಅಥವಾ ಎಜುಕೇಟರ್ ಆಗಿ ಅಥವಾ ವಿದ್ಯಾರ್ಥಿಗಳಾಗಿ ಯಾರಿಗೇ ಆಗ್ಲಿ ಇದೊಂದು ಸ್ವಲ್ಪ ಕ್ಯೂರಿಯಸ್ ಆಗಿರುತ್ತೆ. ಇದೊಂದು ಜನರಲ್ ಟಾಪಿಕ್. ಇತಿಹಾಸಕಾರರು ಇತಿಹಾಸವನ್ನು ಹೇಗೆ ಬರೀತಾರೆ ಉತ್ತರಿಸಿ ಅಂತ ಇಲ್ಲಿ ಪ್ರಶ್ನೆ ಎಲ್ಲ ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳಲ್ಲ. ಬಟ್ ಆದ್ರೆ ನಾನು ಇತಿಹಾಸದ ಹಿಸ್ಟ್ರಿದ ಒಂದು ಬೇಸಿಕ್ ಕಾನ್ಸೆಪ್ಟ್ ಅನ್ನ ದಿನ ದಿನ ಕ್ಲಿಯರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಮುಂಬರುವಂತಹ ದೊಡ್ಡ ದೊಡ್ಡ ಹಿಸ್ಟ್ರಿಯ ತರಗತಿಗಳು ನಮ್ಗೆ ಸುಲಿದ ಬಾಳೆಹಣ್ಣಿನಂತೆ ಒಳಗೋಗ್ಬೇಕಲ್ಲ, ಹಾಗಾಗಿ ಅದಕ್ಕೋಸ್ಕರ ಆಯ್ತಾ. ಇನ್ನು ಇತಿಹಾಸಕಾರರು ಇತಿಹಾಸವನ್ನ ಹೇಗೆ ರಚಿಸ್ತಾರೆ, ಹೇಗೆ ಬರೀತಾರೆ ಅನ್ನುವಂಥದ್ದು. ಇತಿಹಾಸ ಬರೆಯೋದು ಚಿಕ್ಕ ಪುಟ್ಟ ಕತೆಗಳು ಬರೆದಂಗಲ್ಲ. ಇತಿಹಾಸ ಅಂದ್ರೆ ಚಿಕ್ಕ ಮಕ್ಕಳ ಆಟ ಅಲ್ಲ. ಇತಿಹಾಸ ಅಂದ್ರೆ ಬರೆಯೋದು ಅದೊಂದು ಸೀರಿಯಸ್ ರಿಸರ್ಚ್ ವರ್ಕ್. ಅದು ಇತಿಹಾಸಕಾರರು ಇತಿಹಾಸವನ್ನ ಹೇಗೆ ಬರೀತಾರೆ ಅನ್ನೋದನ್ನ ನಿಮ್ಗೆ 7 ಸ್ಟೆಪ್ಸ್ ಅಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದನ್ನ ತಿಳ್ಕೊಳ್ಳಿ. ನಿಮ್ಗೆ ಅವಾಗ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಇತಿಹಾಸ ವಿದ್ಯಾರ್ಥಿಗಳು ನೀವು ಇತಿಹಾಸ ಹೇಗೆ ಬರೀತಾರೆ ಹೇಳಿ ಅಂದ್ರೆ ನೀವು ಹೇಳ್ಬಹುದು. ಇತಿಹಾಸಕಾರರು ಇತಿಹಾಸವನ್ನ ಹೇಗೆ ಬರೀತಾರೆ? ಮೊದಲಿಗೆ ಅವರು ಒಂದು ಪ್ರಶ್ನೆಯನ್ನ, ಒಂದು ವಿಷಯವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ಹರಪ್ಪ ನಾಗರಿಕತೆ, ಹರಪ್ಪ ಸಂಸ್ಕೃತಿ ಹೇಗ್ ನಾಶ ಆಯಿತು, ಇದೊಂದು ಪ್ರಶ್ನೆ. ಇತಿಹಾಸಕಾರರು ಯಾವುದೇ ಒಂದು ಇತಿಹಾಸದ ರಚನೆ ಒಂದು ಬರಿಬೇಕು ಅಂದ್ರೆ ಸುಮ್ಮನೆ ಕಲ್ಪನೆಯ ಮೇಲೆ ಬರೆಯಕ್ಕಾಗಲ್ಲ, ಅದಕ್ಕೆ ಎವಿಡೆನ್ಸ್ ಬೇಕು, ಪ್ರೂಫ್ ಬೇಕು. ಪದೇ ಪದೇ ನಿಮ್ಗೆ ಹೇಳ್ತಾನೆ ಇರ್ತೀನಿ, ಇದು 14ನೇ ಕ್ಲಾಸು, 13 ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬನ್ನಿ. ಸೀರೀಸ್ ಆಫ್ ವಿಡಿಯೋಗಳನ್ನ ಹಾಕ್ತಾ ಇದೀವಿ ಬೇಸಿಕ್ ಹಿಸ್ಟ್ರಿ ಕಾನ್ಸೆಪ್ಟ್ ಸಂಬಂಧಪಟ್ಟ ಹಾಗೆ. ಮೂಲಾಧಾರಗಳ ಬಗ್ಗೆ ಅದ್ರಲ್ಲಿ ಹೇಳಿದ್ದೀನಿ. ಅದನ್ನ ಹೇಳದ್ ಅದು ನಿಮ್ಗೆ ಅರ್ಥ ಆಗಿದ್ರೆ ಇದು ನಿಮ್ಗೆ ಗೊತ್ತಾಗುತ್ತೆ ನನ್ನ ಮೂಲಾಧಾರ ಅಂದ್ರೆ ಏನು ಅಂತ. ನಾನು ಮತ್ತೆ ಹೇಳುವಂತ ಅವಶ್ಯಕತೆ ಇಲ್ಲ. ಇತಿಹಾಸಕಾರರು ಇತಿಹಾಸವನ್ನ ಬರೆಯೋಕ್ಕಿಂತ ಮುಂಚೆ ಅವರೊಂದು ಪ್ರಶ್ನೆಯನ್ನ ಆಯ್ಕೆ ಮಾಡ್ಕೊಳ್ತಾರೆ. ಏನಾಗಿರ್ಬಹುದು ಹರಪ್ಪ ಸಂಸ್ಕೃತಿ ನಾಶಕ್ಕೆ ಕಾರಣ ಏನು? ಇದು ಒಂದು ಅವರ ಪ್ರಶ್ನೆ, ಇದು ಒಂದು ಅವರ ವಿಷಯ, ಆಯ್ತಾ. ಸೆಕೆಂಡ್ ಪ್ರೊಸೆಸ್ ಏನು? ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ. ಈಗ ಪ್ರಶ್ನೆ ನಮ್ಗೆ ಬಂತು, ಹರಪ್ಪ ಸಂಸ್ಕೃತಿ ಹೇಗ್ ನಾಶ ಆಯ್ತು ಅಂತ. ಈಗ ನಮ್ಗೆ ಒಂದು ಪ್ರಶ್ನೆ ಸಿಕ್ತು, ಒಂದು ವಿಷಯ ಸಿಕ್ತು, ಹರಪ್ಪ ಸಂಸ್ಕೃತಿ ಹೇಗ್ ನಾಶ ಆಯ್ತು ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನ ಕಲೆ ಹಾಕ್ಬೇಕಾಗುತ್ತೆ. ಯಾವ ಎರಡು ಮೂಲಗಳಿಂದ? ಎರಡು ಮೂಲಗಳು, ಪ್ರಾಥಮಿಕ ಮೂಲ, ದ್ವಿತೀಯ ಮೂಲ. ಪ್ರಾಥಮಿಕ ಮೂಲ ಅಂದ್ರೆ ಏನು? ಈ ನಾವೇನು ಪುರಾತತ್ವ ಮೂಲಗಳಂತ ಏನ್ ಕರಿತೀವಲ್ಲ, ನಾಣ್ಯಗಳಿಂದ, ಶಾಸನಗಳಿಂದ, ಹಳೆಯ ದಾಖಲೆಗಳಿಂದ, ಇದು ಪ್ರಾಥಮಿಕ ಮೂಲ, first primary source. Secondary source ಅಂದ್ರೆ ಏನು? ಅದ್ರ ಬಗ್ಗೆ ಯಾರಾದ್ರೂ ಬರ್ದಿದ್ದಾರಾ, ರಿಪೋರ್ಟ್ ಬರ್ದಿದ್ದಾರಾ, ವರದಿಗಳನ್ನ ಬರ್ದಿದ್ದಾರಾ, ಪುಸ್ತಕಗಳನ್ನ ಬರ್ದಿದ್ದಾರಾ, ಅದನ್ನ ಸ್ಟಡಿ ಮಾಡುವಂತಕ್ಕಂಥದ್ದು, ಅಲ್ಲಿಂದ ಮಾಹಿತಿಯನ್ನ ಕಲೆ ಹಾಕುವಂತಕ್ಕಂಥದ್ದು, ಅದನ್ನ ಮಾಡ್ಬೇಕಾಗತ್ತೆ. ಇದು ಸೆಕೆಂಡ್ ಸ್ಟೆಪ್. ಈಗ ಇನ್ನು ಮೂರನೇದು ಮೂಲಗಳ ಪರಿಶೀಲನೆ. ಮೂಲಗಳ ಪರಿಶೀಲನೆ ಅಂದ್ರೆ ಏನು? ಸಿಕ್ಕಂತ ಸೋರ್ಸು ಸರಿ ಇದೆಯೋ ತಪ್ಪಿದೆಯೋ ಅಂತ ಫಸ್ಟ್ ರಿಸರ್ಚ್ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ಎಲ್ಲರೂ ಇತಿಹಾಸ ಬರಿಬಹುದ್ರಿ, ತಲೆಗೆ ಬಂದಿರೋದು ಎಲ್ಲಾನು ಬರ್ಕೊಂಡು ಹೋದ್ರೆ ಇತಿಹಾಸನೇ ಆಗ್ಬಿಡುತ್ತದೆ ಅಲ್ವಾ? ಸಿಕ್ಕಂತ ಸೋರ್ಸ್ ಅನ್ನ, ಕಲೆಕ್ಟ್ ಮಾಡಿರುವಂತ ಸೋರ್ಸ್ ಅನ್ನ, ಕಲೆಕ್ಟ್ ಮಾಡಿರುವಂತ ಮಾಹಿತಿ ಸರಿ ಇದೆಯೋ ತಪ್ಪಿದೆಯೋ ಅಂತ ಮೊದಲು ಅಧ್ಯಯನ ಮಾಡಿ, ಅದಾದ ನಂತರ ಒಂದೇ ವಿಷಯಕ್ಕೆ ಹಲವಾರು ಸೋರ್ಸ್ ಗಳನ್ನ ಕ್ರಾಸ್ ಚೆಕ್ ಮಾಡಿ ಅದನ್ನ ಪರಿಶೀಲನೆ ಮಾಡುವುದು ಮೂರನೇ ಸ್ಟೆಪ್. ಇನ್ನು ನಾಲ್ಕನೇ ಸ್ಟೆಪ್ ಅಲ್ಲಿ ವಿಶ್ಲೇಷಣೆ, ಅನಲೈಸ್ ಮಾಡ್ತಾರೆ. ಅಂದ್ರೆ ಯಾವ ವಿಷಯ, ಈ ವಿಷಯ ಯಾಕೆ ನಡೆದಿದೆ, ಹೇಗ್ ನಡೆದಿದೆ, ಅದಕ್ಕೆ ಕಾರಣ ಏನು, ಅದಕ್ಕೆ ಪರಿಣಾಮ ಏನು ಅನ್ನೋದನ್ನ ಅನಲೈಸ್ ಮಾಡ್ಬೇಕಾಗತ್ತೆ. ಈ ಘಟನೆ ಸಂಭವಿಸಕ್ಕೆ ಕಾರಣ ಏನಿರ್ಬೋದು, ಅದ್ರ ಹಿಂದಿನ ಚರಿತ್ರೆ ಏನಿರ್ಬೋದು, ಅದನ್ನ ಅಧ್ಯಯನ ಮಾಡ್ಬೇಕಾಗುತ್ತೆ. ಅದಾದ ನಂತರ ಏನ್ ಆಯ್ತು, ಪರಿಣಾಮ ಏನಾಯ್ತು, ಕಾನ್ಸಿಕ್ವೆನ್ಸಸ್ ಏನು ಅನ್ನೋದನ್ನ ಅಧ್ಯಯನ ಮಾಡಬೇಕಾಗುತ್ತೆ. ಇದು ನಾಲ್ಕನೇ ಸ್ಟೆಪ್. ಇನ್ನು ಘಟನಾ ಕ್ರಮ ನಾನು ನಿಮ್ಗೆ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ, ಕ್ರೊನಾಲಜಿ ಮತ್ತೆ ಟೈಮ್ ಲೈನ್ ನ ಬಗ್ಗೆ. ಘಟನಾ ಕ್ರಮ ಅಂದ್ರೆ ಯಾವ ಟೈಮ್ ಅಲ್ಲಿ ಯಾವ ಟೈಮ್ ಪೀರಿಯಡ್ ಅಲ್ಲಿ ಏನ್ ಆಯ್ತು ಅಂತ ಅದು ಸೀಕ್ವೆನ್ಸ್ ಅಲ್ಲಿ ಬರಿಬೇಕು. ನೋಡಿ, ಇವಾಗ ನಾನು ಹೇಳ್ತೀನಿ, ಮೊದ್ಲು ಚಾಲುಕ್ಯರು ಬಂದ್ರು, ಅದಾದ ನಂತರ ಮೌರ್ಯರು ಬಂದ್ರು ಅಂತ ನಾನು ಹೇಳಿದ್ರೆ ಇತಿಹಾಸ ಗೊತ್ತಿಲ್ಲದೆ ಇರೋರ್ಗೆ ಹೌದು ಬಿಡಪ್ಪ ಇರ್ಬೋದು ಅನ್ಬೋದು. ಆದ್ರೆ ನಿಮ್ಗೆಲ್ಲ ಇತಿಹಾಸ ಗೊತ್ತಿದೆ, ಆದ್ರೆ ನೀವೇನ್ ಹೇಳ್ತೀರಾ, ಏನ್ ಹುಚ್ಚ ಇವನು, ಮೊದ್ಲು ಮೌರ್ಯರು ಬರ್ತಾರೆ, ಅದಾದ ನಂತರ ಚಾಲುಕ್ಯರು ಬರ್ತಾರೆ ಅಂತ ನೀವು ಹೇಳ್ತೀರಾ. ಈಗ ನಾನು ಹೇಳ್ತೀನಿ, ಮೊದ್ಲು ಬ್ರಿಟಿಷ್ ಬಂದ್ರು, ಅದಾದ ನಂತರ ಪೋರ್ಚುಗೀಸರು ಬಂದ್ರು ಅಂತ ನಾನು ಹೇಳ್ತೀನಿ. ಇತಿಹಾಸ ಗೊತ್ತಿಲ್ದಿರೋರು ಹೌದಪ್ಪ ಅಂತಾರೆ. ಇತಿಹಾಸ ಗೊತ್ತಿದ್ದಂತ ನೀವು ಹೇಳ್ತೀರಾ, ಮೊದ್ಲು ಬಂದಿದ್ದು ಪೋರ್ಚುಗೀಸರು 1498ರಲ್ಲಿ ಕೇರಳದ ಕ್ಯಾಲಿಕಟ್ ಅಲ್ಲಿ ಬಂದಿದ್ದು, ನಂತರ ಬಂದವರು ಡಚ್ರು, ಅದಾದ ನಂತರ ಬ್ರಿಟಿಷ್ ಬಂದ್ರು, ಕೊನೆಗೆ ಬಂದವರು ಫ್ರೆಂಚರು ಅಂತ ನೀವು ಹೇಳ್ತೀರಿ. ಹೌದು ಅಲ್ವೋ? ಇದು ಇತಿಹಾಸ ಬಂದು ಇದು ಘಟನಾ ಕ್ರಮ, ಯಾವ ಟೈಮ್ ಅಲ್ಲಿ ಯಾವ ಟೈಮ್ ಪೀರಿಯಡ್ ಅಲ್ಲಿ ಏನಾಯ್ತು ಅನ್ನೋದು ಕ್ರೊನಾಲಜಿ, ಕಾಲಾನುಕ್ರಮವಾಗಿ ಅದನ್ನ ಒಂದ್ ಕಡೆ ಸಂಗ್ರಹಿಸಬೇಕಾಗತ್ತೆ. ಅದು ಇತಿಹಾಸ ಬರೆಯೋರ್ಗೆ ಅದೊಂದು ಟಾಸ್ಕ್ ಇರುತ್ತೆ. ಸಿಕ್ಸ್ತ್ ಸ್ಟೆಪ್ ಏನಂದ್ರೆ ಬರೆಯೋದು. ಏನ್ ಬರೀತಾರೆ? ಈಗ ಈ ಕಲೆಕ್ಟ್ ಹಾಕಿರೋ ಮಾಹಿತಿ, ವಿಶ್ಲೇಷಣೆ ಮಾಡಿದಂತ ಮಾಹಿತಿಯನ್ನ ಅದನ್ನ ಬರೆಯಕ್ ಶುರು ಮಾಡ್ತಾರೆ. ಫ್ಯಾಕ್ಟ್ ಇಟ್ಕೊಂಡು ಅನ್ಬಯಾಸ್ಡ್ ಆಗಿ, ತಟಸ್ಥವಾಗಿ, ಆ ಕಡೆನೂ ಇಲ್ಲ ಈ ರೈಟ್ ಲೆಫ್ಟ್ ಅನ್ಕೊಂಡ್ರೆ ತಟಸ್ಥವಾಗಿ ಏನ್ ಸತ್ಯ ಇದೆ ಅದನ್ನೇ ಬರೆಯುವಂತವ್ರು ಇತಿಹಾಸಗಾರರು. ಲೆಫ್ಟ್ ಒಂದು ಥಿಂಕಿಂಗ್ ಇಟ್ಕೊಂಡು ಬರೆಯೋದು, ಇನ್ನೊಂದೇನೋ ಥಿಂಕಿಂಗ್ ಇಟ್ಕೊಂಡು ಬರೆಯೋದು, ಅದು ಇತಿಹಾಸ ಅನ್ಸಲ್ಲ. ಅದು ಅವ್ರ ಪರ್ಸ್ಪೆಕ್ಟಿವ್ ಆಗಿರ್ತದೆ, ಅವ್ರಿಗೆ ಅವ್ರು ಇತಿಹಾಸಕಾರರು ಅನ್ಕೋತಾರೆ. ಅದು ದುರಾದೃಷ್ಟ ನಮ್ದು. ಓಕೆನಾ? ಇದು ಬರೆಯೋದು ಅಂತ ಒಂದು ಕೆಲಸ ಆದ್ಮೇಲೆ, ಫ್ಯಾಕ್ಟ್ ಎವಿಡೆನ್ಸ್ ಎಲ್ಲ ಇಟ್ಕೊಂಡು ಬರೋದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ವಿಮರ್ಶೆ ಮತ್ತು ಪ್ರಕಟ. ದೊಡ್ಡ ದೊಡ್ಡ ರಿಸರ್ಚ್ ಸ್ಕಾಲರ್ಗಳು ಅದನ್ನ ಅಪ್ರೂವ್ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ. ಅದಾದ ನಂತರ ಅದು ಪ್ರಕಟವಾಗುತ್ತೆ, ಪಠ್ಯಪುಸ್ತಕಗಳ ರೂಪದಲ್ಲಿ ನಮ್ಗೆ ಸಿಗುತ್ತೆ, ನಾವು ಓದ್ತೀವಿ. ಮತ್ತೊಬ್ಬರನ್ನ ಸೋಲಿಸುವುದು ತುಂಬಾ ಸುಲಭ, ಆದ್ರೆ ಮತ್ತೊಬ್ಬರನ್ನ ಗೆಲ್ಲುವುದು ಬಲು ಕಷ್ಟ ಅಂತ ಡಾಕ್ಟರ್ APJ Abdul Kalam ಅವರು ಹೇಳ್ತಾರೆ ಅಲ್ವಾ? ಸೋಲಿಸೋದು ಎಲ್ಲರೂ ಸುಲಭ ರೀ, ಆದ್ರೆ ಒಬ್ಬರ ಮನಸ್ಸನ್ನ ಗೆಲ್ಲೋದು ಅಥವಾ ಅವ್ರ ಜೀವನದಲ್ಲಿ ಒಂದು ವ್ಯಾಲ್ಯೂ ಆಡ್ ಮಾಡೋದು ತುಂಬಾ ಕಷ್ಟ. ಆ ಕಷ್ಟದ ಕೆಲಸ ತುಂಬಾ ನಿಯತ್ತಾಗಿರುತ್ತೆ ಅಲ್ವಾ? ಒಳ್ಳೆ ಮೋಟಿವೇಶನ್ ಇದು. ಮತ್ತೊಬ್ಬರನ್ನ ಸೋಲಿಸೋದು ತುಂಬಾ ಸುಲಭ, ಆದ್ರೆ ಮತ್ತೊಬ್ಬರನ್ನ ಗೆಲ್ಲೋದು ಬಲು ಕಷ್ಟ. ಆಯ್ತು, ನೀವು ಗೆಲ್ಲಿ, ಒಬ್ಬರ ಮನಸ್ಸನ್ನ ಗೆಲ್ಲಿ, ನಿಮ್ಮ ಜೀವನದಲ್ಲಿ ನೀವು ಗೆಲ್ಲಿ, ನಿಮ್ಮ ಕನಸುಗಳೆಲ್ಲ ನನಸಾಗ್ಲಿ, ನೀವು ಅನ್ಕೊಂಡದ್ದೆಲ್ಲ ನನಸಾಗ್ಲಿ. ಇತಿಹಾಸವನ್ನ, ಎಲ್ಲಾ ಸಬ್ಜೆಕ್ಟ್ಗಳನ್ನ ಪ್ರೀತಿಯಿಂದ ಓದಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಮುಂದಿನ ತರಗತಿಯಲ್ಲಿ ನಾವು ಕ್ರೊನಾಲಜಿ ಮತ್ತೆ ಟೈಮ್ ಲೈನ್ಗೆ ಸಂಬಂಧಪಟ್ಟ ಹಾಗೆ ಇತಿಹಾಸದ ಸ್ಟ್ರಾಂಗೆಸ್ಟ್ ಕಾನ್ಸೆಪ್ಟ್ಗಳು ಇವೆಲ್ಲ. ಕ್ರೊನಾಲಜಿ ಮತ್ತೆ ಟೈಮ್ ಲೈನ್ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಇತಿಹಾಸ ಡೇಟ್ ನೆನ್ಪಿಟ್ಕೊಳ್ಬೇಕು, ಅದು ಇದು ಆ ಜಂಜಾಟ ಎಲ್ಲ ತಪ್ಪೋಗ್ಬಿಡುತ್ತೆ. ಇತಿಹಾಸ ಅಂದ್ರೆ ನಿಮ್ಗೆ ತುಂಬಾ ಈಸಿ ಅನ್ಸಕ್ ಶುರು ಆಗ್ಬಿಡುತ್ತೆ, ಬೋರಿಂಗ್ ಅನ್ನೋ ಫೀಲ್ ಹೊರಟೋಗ್ಬಿಡುತ್ತೆ. ಮುಂದಿನ ತರಗತಿಯನ್ನ ಮಿಸ್ ಮಾಡದೆ ನೋಡಿ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ, ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ಮತ್ತೆ ಸಿಗೋಣ. ಜೈ ಹಿಂದ್.